ಪ್ರಾಚೀನ ಕನ್ನಡ ಸಾಹಿತ್ಯ ರೂಪಗಳು ಭಾಗ ಒಂದು ಕವಿರಾಜಮಾರ್ಗದಲ್ಲಿ ಉಲ್ಲೇಖಿತವಾದ ಸಾಹಿತ್ಯ ರೂಪಗಳು ಬೆದಂಡೆ ಮತ್ತು ಚತ್ತಾಣ. ಕವಿರಾಜಮಾರ್ಗವು ಕನ್ನಡಕ್ಕೆ ವಿಶಿಷ್ಟವಾದ ಎರಡು ಸಾಹಿತ್ಯ ರೂಪಗಳಾದ ಬೆದಂಡೆ ಮತ್ತು ಚತ್ತಾಣಗಳನ್ನು ಉಲ್ಲೇಖಿಸುತ್ತದೆ. ಆದರೆ ಈ ರೂಪಗಳ ನಿಜವಾದ ಲಕ್ಷಣಗಳು ಮತ್ತು ಅವುಗಳ ಮೂಲದ ಬಗ್ಗೆ ನಮ್ಮ ತಿಳುವಳಿಕೆ ಸೀಮಿತವಾಗಿದೆ. ಕವಿರಾಜಮಾರ್ಗದಲ್ಲಿ ಕಂಡುಬರುವ ಒಂದು ಪದ್ಯ ಹೀಗಿದೆ. ನುಡಿಗಿಲ್ಲಂ ಸಲ್ಲದ ಕ ಅನ್ನಡದೊಳ್ ಚತ್ತಾಣಮುಂ ಬೆದಂಡೆಯುಮೊಂದಿ ಗಡಿನ ನೆಗಳ್ತೆಯ ಕಬ್ಬದೊ ಲೊಡಂಬಡಂಮಾಡಿದ್ರ್ ಪುರಾತನ ಕವಿಗಳ್. ಈ ಪದ್ಯದ ಅರ್ಥದ ಬಗ್ಗೆ ಅಸ್ಪಷ್ಟತೆ ಇದೆ. ನುಡಿಗಿಲ್ಲಂ ಸಲ್ಲದ ಕನ್ನಡದೊಳ್ ಎಂದರೆ ಇತರ ಭಾಷೆಗಳಲ್ಲಿ ರೂಢಿಯಲ್ಲಿಲ್ಲದ, ಕನ್ನಡಕ್ಕೆ ಮಾತ್ರ ವಿಶಿಷ್ಟವಾದ ಎಂದು ಅರ್ಥೈಸಿಕೊಳ್ಳಬಹುದು. ಪುರಾತನ ಕವಿಗಳು ಈ ರೂಪಗಳನ್ನು ತಮ್ಮ ಕಾಲದ ಕಾವ್ಯಕ್ಕೆ ಅಳವಡಿಸಿಕೊಂಡಿರಬಹುದು ಎಂದು ಈ ಪದ್ಯ ಸೂಚಿಸುತ್ತದೆ. ಇದರರ್ಥ ಈ ಸಾಹಿತ್ಯ ರೂಪಗಳು ಕವಿರಾಜಮಾರ್ಗದ ಕಾಲಕ್ಕಿಂತಲೂ ಮುಂಚೆಯೇ ಕನ್ನಡದಲ್ಲಿ ಬಳಕೆಯಲ್ಲಿದ್ದವೆಂದು ತೋರುತ್ತದೆ. ಬೆದಂಡೆ ಮತ್ತು ಚತ್ತಾಣದ ಲಕ್ಷಣಗಳು. ಕವಿರಾಜಮಾರ್ಗದ ಪ್ರಕಾರ ಬೆದಂಡೆಗಬ್ಬವು ಕಂದ ಪದ್ಯ, ವೃತ್ತ ಮತ್ತು ದೇಸಿ ಛಂದಸ್ಸಿನ ಪದ್ಯಗಳ ಸುಂದರ ಮಿಶ್ರಣವಾಗಿದೆ. ಇದು ಒಂದೊಂದು ಕಡೆಗೆ ಒಂದು ಕಂದ, ಒಂದು ವೃತ್ತ ಮತ್ತು ಇನ್ನೊಂದು ದೇಸಿ ಛಂದಸ್ಸಿನ ಪದ್ಯವನ್ನು ಒಳಗೊಂಡಿರುತ್ತದೆ. ಅಂದರೆ, ಕಂದ ಮತ್ತು ವೃತ್ತಗಳ ಪರ್ಯಾಯ ಬಳಕೆಯ ಜೊತೆಗೆ ವಿರಳವಾಗಿ ದೇಸಿ ಛಂದಸ್ಸುಗಳು ಸೇರಿಕೊಂಡಿರುವುದು ಬೆದಂಡೆಯ ವಿಶೇಷ. ಚತ್ತಾಣದ ಲಕ್ಷಣವು ಹೆಚ್ಚು ವೈವಿಧ್ಯಮಯವಾಗಿದೆ. ಇದರಲ್ಲಿ ಹಲವು ಕಂದ, ಸುಂದರ ವೃತ್ತ, ಅಕ್ಕರ, ಚೌಪದಿ, ಗೀತಿಕೆ ಮತ್ತು ತ್ರಿಪದಿಗಳು ಸೇರಿಕೊಂಡಿರುತ್ತವೆ. ಬೆದಂಡೆಯಂತೆ ಇದರಲ್ಲಿ ಕಂದ ಮತ್ತು ವೃತ್ತಗಳ ಪರ್ಯಾಯ ಬಳಕೆ ಇರುವುದಿಲ್ಲ, ಬದಲಿಗೆ ಕಂದಗಳ ಸಂಖ್ಯೆ ಹೆಚ್ಚಾಗಿರುತ್ತದೆ. ಅಂಶಗಣಗಳ ಆಧಾರದಲ್ಲಿ ರಚಿತವಾದ ಅಕ್ಕರ, ಚೌಪದಿ ಮುಂತಾದ ದೇಸಿ ಛಂದಸ್ಸುಗಳು ಸೇರಿಕೊಂಡು ವೈವಿಧ್ಯವನ್ನು ಹೆಚ್ಚಿಸುತ್ತವೆ. ಮೂಲ ಮತ್ತು ಪದನಿಷ್ಪತ್ತಿಯ ವಿಶ್ಲೇಷಣೆ. ಈ ಸಾಹಿತ್ಯ ರೂಪಗಳ ಹೆಸರುಗಳ ಮೂಲದ ಬಗ್ಗೆ ಹಲವು ಊಹೆಗಳಿವೆ. ತಿ. ನಂ. ಶ್ರೀಕಂಠಯ್ಯನವರ ಪ್ರಕಾರ ಚತ್ತಾಣ ವು ಚಿತ್ರಾಯತನ ದಿಂದಲೂ, ಬೆದಂಡೆ ಯು ವೈದಂಡಿಕ ದಿಂದಲೂ ಬಂದಿರಬಹುದು. ಆದರೆ ಈ ಪದಗಳು ಸಂಸ್ಕೃತದ ಅಲಂಕಾರ ಗ್ರಂಥಗಳಲ್ಲಿ ಉಲ್ಲೇಖವಾಗಿಲ್ಲ. ಅಲ್ಲದೆ ಕನ್ನಡದ ತದ್ಭವ ನಿಯಮಗಳ ಪ್ರಕಾರ ಚಿತ್ರಾಯತನ ವು ಜೆತ್ತಾಯಣ ಅಥವಾ ಜೆತ್ರಾಣ ಆಗಬೇಕಿತ್ತು, ಚತ್ತಾಣ ಅಲ್ಲ. ಕಿಟಿಲ್ ಕೋಶದಲ್ಲಿ ಜತ್ತಾಣ ಎಂಬ ರೂಪದ ಉಲ್ಲೇಖವಿದೆ, ಆದರೆ ಅದು ವ್ಯಾಪಕವಾಗಿ ಬಳಕೆಯಾಗಿಲ್ಲ. ಇತ್ತೀಚಿನ ಒಂದು ಊಹೆಯ ಪ್ರಕಾರ ಕುಕ್ಕಿಲ ಕೃಷ್ಣ ಭಟ್ಟರು ಬೆದಂಡೆ ಯನ್ನು ವೈದಂಡಿಕ ದಿಂದ ಬಂದಿದೆ ಎಂದು ವಿಶ್ಲೇಷಿಸುತ್ತಾರೆ. ದಂಡಿ ಎಂಬುದು ದೇಸಿ ಗಾನದ ಗೇಯ ಭಾಗ. ನಾಲ್ಕು ದಂಡಿಗಳನ್ನು ಒಳಗೊಂಡ ಗಾಯನವನ್ನು ಚತುರ್ದಂಡಿ ಎನ್ನುತ್ತಿದ್ದರು. ಈ ದಂಡಿಗಳನ್ನು ಆಧರಿಸಿದ ಕೃತಿಗಳೇ ವಿದಂಡಿಕಾ, ಅದು ತದ್ಭವವಾಗಿ ಬೆದಂಡೆ ಯಾಯಿತು. ಹಾಗೆಯೇ ಚತ್ತಾಣ ವು ಷಟ್ಸ್ಥಾನ ದಿಂದ ಬಂದಿರಬಹುದು ಎಂಬ ಊಹೆಯೂ ಇದೆ. ಬೆದಂಡೆಗಿಂತ ಹೆಚ್ಚಾಗಿ ಆರು ವಿಧದ ಛಂದಸ್ಸುಗಳನ್ನು ಕಂದ, ವೃತ್ತ ಮತ್ತು ನಾಲ್ಕು ದೇಸಿ ರೂಪಗಳು ಒಳಗೊಂಡಿದ್ದರಿಂದ ಇದಕ್ಕೆ ಷಟ್ಸ್ಥಾನ ಎಂದು ಹೆಸರಿರಬಹುದು.
ಈ ಊಹೆಗಳು ಗಮನಾರ್ಹವಾಗಿವೆ, ಆದರೂ ಅವುಗಳಿಗೆ ಖಚಿತ ಆಧಾರಗಳಿಲ್ಲ. ಕವಿರಾಜಮಾರ್ಗದ ಕಾಲದಲ್ಲಿ ಅಥವಾ ಅದಕ್ಕೂ ಮುಂಚೆ ಈ ರೂಪಗಳಲ್ಲಿ ಕೃತಿಗಳು ರಚಿತವಾಗಿದ್ದರೂ, ಅವುಗಳಲ್ಲಿ ಯಾವುವೂ ಇಂದು ನಮಗೆ ಲಭ್ಯವಿಲ್ಲ. ಆದರೆ ಸು. ಹದಿಮೂರನೆಯ ಶತಮಾನದ ರಟ್ಟಕವಿಯ ರಟ್ಟಮತ ಕೃತಿ ಚತ್ತಾಣದ ಲಕ್ಷಣಗಳಿಗೆ ಹತ್ತಿರವಾಗಿದೆ ಎಂದು ಹೇಳಲಾಗುತ್ತದೆ, ಏಕೆಂದರೆ ಅದು ವೃತ್ತ, ಕಂದ, ರಗಳೆ, ಅಕ್ಕರ ಮತ್ತು ತ್ರಿಪದಿಗಳಂತಹ ವಿವಿಧ ಛಂದಸ್ಸುಗಳನ್ನು ಒಳಗೊಂಡಿದೆ.